Hi hello viewers, welcome back to our YouTube family. ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ನಾಗರ ಪಂಚಮಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಪೆಷಲಿ ನಾವು ಇವತ್ತು ನಾಗರ ಹಬ್ಬಕ್ಕೆ ಪ್ಯಾನಲ್ ಉಂಡೆ, ಅಂದರೆ ಜೋಳದ ಉಂಡೆ, ಹಾಗೆ ಎಳ್ಳುಂಡೆ, ಅಕ್ಕಿ ಉಂಡೆ, ಕಡಲೆ ಉಂಡೆ ಮಾಡ್ಕೊತಾ ಇದ್ದೀವಿ. ಹಾಲು ತುಪ್ಪ ಎಲ್ಲ ಮಿಕ್ಸ್ ಮಾಡಿ ಒಂದು ತಂಬ್ಲರ್ಗೆ ಹಾಕ್ಕೊಂಡು, ಯಾಕೆಂದ್ರೆ ಗಾಡೀಲಿ ಹೋಗುವಾಗ ಚೆಲ್ಬಿಡುತ್ತೆ ಅಂತ ತಂಬ್ಲರ್ಗೆ ಹಾಕ್ಕೊಂಡು ಅಲ್ಲಿ ಹೋಗಿ ಗ್ಲಾಸಿಗೆ ಚೇಂಜ್ ಮಾಡ್ಕೊತೀನಿ. ಯಾವಾಗಲೂ ವರ್ಷ ವರ್ಷ ನಾನು ಇಲ್ಲಿ ಬಂದು ಕ್ಲೀನ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಈ ಸಲ ಯಾರೋ ಬಂದು ಮೊದಲೇ ಕ್ಲೀನ್ ಮಾಡಿ ಮಾಡಿದ್ದಾರೆ. ತುಂಬ ತುಂಬ ಜನ ಬರ್ತಾರೆ. ಈ ತುಂಬ ಜನ ಕೇಳ್ತಾರೆ ನೀವು ಇವಾಗ ಮಾಡೋದು ಅಂತ. ಹೌದು, ಶ್ರಾವಣದಲ್ಲಿ ತುಂಬ ಜನ ಮಾಡ್ತಾರೆ. ಹಾಗೆ ಕಾರ್ತಿಕ ಮಾಸದಲ್ಲೂ ಕೂಡ ತುಂಬ ಜನ ನಾಗರಹಬ್ಬನ ಮಾಡ್ತಾರೆ. ನಾವಿವತ್ತು ಇಲ್ಲಿ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಐದು ಎಲೆ ಇಡ್ತೀವಿ. ಐದು ಎಲೆ ಮೇಲೂ ಏನು ಉಂಡೆ ತಂದಿರ್ತೀನಲ್ಲ ಅದನ್ನಿಟ್ಟು ಹಸಕ್ಕಿ, ಅಂದರೆ ಅಕ್ಕಿ, ಬೆಲ್ಲ ಮತ್ತು ಎಳ್ಳು ನೆನೆಸಿ ಮಿಕ್ಸ್ ಮಾಡಿರ್ತೀವಲ್ಲ ಅದನ್ನು ಇಟ್ಟು ಪೂಜೆ ಮಾಡ್ತೀವಿ. ತುಂಬ ಖುಷಿಯಾಗುತ್ತೆ. ಮತ್ತು ತುಂಬ ದೊಡ್ಡೋರು ಹೇಳ್ತಾರೆ, ಸಣ್ಣ ಸಣ್ಣ ಮಕ್ಕಳಿರೋರು ನಾಗರ ಹಬ್ಬಗಳನ್ನ ಮಾಡಬೇಕು, ನಡೆಸ್ಕೊಂಡು ಬಂದಿರೋರು ಯಾರು ನಡೆಸ್ಕೊಂಡು ಬಂದಿರ್ತಾರೆ ಅವ್ರು ಬಿಡಬಾರ್ದು, ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಂತ. ನಾವು ಹಾಗಾಗಿ ಊರಿಗೆ ಹೋಗೋಕ್ಕೆ ಆಗ್ತಾ ಇಲ್ಲ. ನಾವು ಮನೇಲಿ ದೊಡ್ಡೋರು ಅತ್ತೆ ಮಾವ ಹೇಳ್ತಾರಲ್ವ, ಮಾಡಿ ನೀವು ಅಲ್ಲೂ ಮಾಡ್ಬೋದು ಅಂತೇಳಿ ನಾವು ಅದಕ್ಕೋಸ್ಕರ ಅವರು ಹೇಳಿದ್ರು ಅಂತ ಮೂರು ವರ್ಷದಿಂದ ನಾವು ಇಲ್ಲೇ ನಾಗರಹಬ್ಬನ ಮಾಡ್ಕೊತಾ ಇದ್ದೀವಿ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಹಬ್ಬದ ದಿನ ಮನೆಗೆ ಯಾರಾದರೂ ಬಂದುಬಿಟ್ರಂತೂ ನಮಗಂತೂ ತುಂಬ ಖುಷಿಯಾಗುತ್ತೆ. ಇಬ್ಬಿಬ್ಬರು ಹಬ್ಬ ಮಾಡ್ಕೊಳ್ಳೋಕ್ಕೆ ನನಗಂತೂ ಇಷ್ಟ ಇಲ್ಲ. ಹಬ್ಬ ಅಂದ ತಕ್ಷಣ ಮನೇಲಿ ಮಿನಿಮಮ್ ಒಂದು ಐದರಿಂದ ಆರು ಜನನಾದರೂ ಇರಬೇಕು, ಆವಾಗಲೇ ಅದು ಹಬ್ಬ ಕಳೆ ಕಟ್ಟೋದು. ಇಬ್ಬರು ನಾನು ಮಾಡಿದೆ ಹಬ್ಬ ಅಂತೇಳಿ ಇಬ್ಬರು ಮಾಡ್ಕೊಂಡು ತಿಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಜನ ಸೇರಿದ್ರೇ ಅದು ಹಬ್ಬ ಅಂತ ನನ್ನ ಅಭಿಪ್ರಾಯ. ಹಾಗೆ ಜೊತೆಗೆ ಲಾಸ್ಟ್ ಟೈಮು ಪ್ರಸಾದ ಕೊಡೋದಕ್ಕೆ ಯಾರೂ ಇರಲಿಲ್ಲ, ಲೇಡೀಸ್ ಸಿಕ್ಕೇ ಇರಲಿಲ್ಲ. ಈ ಸಲ ಪೂಜೆ ಮಾಡುವಾಗಲೇ ಮೂರು ಜನ ಬಂದರು. ಸೊ ತುಂಬ ಖುಷಿಯಾಯಿತು, ಪ್ರಸಾದ ಮೂರು ಜನಕ್ಕೆ ಸಿಕ್ತಲ್ಲ, ನಮಗದೊಂದು ಪಾಸಿಟಿವ್ ಎನರ್ಜಿ ಥರ. ಓಕೆ, ಪೂಜೆ ಆಗಿದ ತಕ್ಷಣ ಇಷ್ಟು ಜನ ಬಂದರು, ಪ್ರಸಾದ ವೇಸ್ಟ್ ಆಗಲಿಲ್ಲಪ್ಪ, ಎಲ್ಲರಿಗೂ ಪ್ರಸಾದ ಸಿಕ್ತು ಅನ್ನೋ ಒಂದು ಭಾವನೆ ಇರುತ್ತಲ್ವ, ನಮಗೇನೋ ಒಂದು ದೇವರ ಆಶೀರ್ವಾದ ಸಿಗುತ್ತೆ ಅಂತ ಒಂದು ನಂಬಿಕೆ ಅಷ್ಟೇ, ನನ್ನ ನಂಬಿಕೆ ಅದು. ನನಗೆ ಪ್ರಸಾದನೂ ಈಸಿಯಾಗಿ ಎಲ್ಲರಿಗೂ ತಲುಪಿಬಿಡ್ಬೇಕು ಫಸ್ಟು, ಆ ಥರ ನನ್ನ ಒಂದು ಯೋಚನೆ. ಇನ್ನೆಲ್ಲ ನೋಡಿ, ಪಕ್ಕದಲ್ಲಿ ದೇವ್ರ ಫೋಟೋ ತುಂಬ ಜನ ಹಿಂಗೆ ಬಿಸಾಡಿ ಹೋಗಿದ್ದಾರೆ. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆ ದೇವರು ಹಾಗೆ ನಿಮ್ಗೆ ಯಾವ್ದಾದ್ರು ಇಷ್ಟ ದೇವರಿದ್ರೆ ಆ ಫೋಟೋ ಮಾತ್ರ ಯೂಸ್ ಮಾಡಿ. ಅಷ್ಟು ನಿಮಗೆ ಬೇರೆ ಬೇರೆ ಫೋಟೋ ಯೂಸ್ ಮಾಡಬೇಕಂದ್ರೆ ಹಿತ್ತಾಳೆಯಲ್ಲಿ ಮಾಡಿಸ್ಕೊಳ್ಳಿ, ಬೆಳ್ಳಿಲಿ ಮಾಡಿಸ್ಕೊಳ್ಳಿ, ಅದು ತುಂಬ ಶ್ರೇಷ್ಠವಾದದ್ದು. ಈ ಥರ ಫೋಟೋಸ್ ಎಲ್ಲ ಇಲ್ಲಿ ಬೀದಿಲಿ ಬಿಸಾಕ್ಬಿಡ್ತಾರೆ. ಈಗ ನೋಡಿ, ಅದು ಮೇಲ್ಗಡೆ ಕೋತಿಗಳು ಬರ್ತವೆ, ಗಾಜೇನಾರು ಒಡೆದೋಗಿದ್ರೆ ಅವಕ್ಕೆ ಏಟಾಗುತ್ತೆ. ಈಗ ಪ್ರದಕ್ಷಿಣೆ ಹಾಕ್ತಿರ್ತಾರೆ, ಅವ್ರುಗಳಿಗೆ ಏನಾದ್ರು ಚುಚ್ಕೊಂಡ್ರೆ ಅವರಿಗೂ ಏಟಾಗುತ್ತೆ. I hope ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಇಲ್ಲಿ ನಾನು ನನ್ನ ಮಗ ಫೈನಲಿ ಪೂಜೆ ಮಾಡಿ ಹಾಲಾಕಿ ನಾಗರ ದಾರ ಕಟ್ಕೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ.